ಅದೇ ರೀತಿ ಇನ್ನೋರ್ವ ಈ ಗ್ರಾಮದ ಆರಾಧ್ಯ ದೈವವಾಗಿರುವಂತಹ ಶ್ರೀ ಅನ್ನದಾನೇಶ್ವರರನ್ನು ಕೂಡ ನನ್ನ ಗುರು ಬ್ರಹ್ಮ ಈಶ್ವರ ಗುರು ಸಾಕ್ಷಾತ್ ಬೆಳಗಲು ಸೂರ್ಯ ಬೇಕು, ನಮ್ಮ ಬೆಳಗಲು ಗುರುಗಳು ಬೇಕು. ಹರ ಮುರಿದರು ಕೂಡ ಗುರು ಕಾಯುವನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಉಕ್ತಿಯಂತೆ ಇಂದು ನಾವು ಈ ಒಂದು ಸುಂದರ ಪೂಜನೀಯ ಸ್ಥಳದಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಾರ್ಯಕ್ರಮ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಏಳನೆಯ ಹಾಗೂ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡನೇ ಸಾಲಿನ ಹತ್ತನೆಯ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನ ನಮ್ಮ ಗುರುಗಳಾಗಿರುವಂತಹ ಶ್ರೀ ಜಿ ಎ ಪಟ್ಟಣ ಶೆಟ್ಟಿ ಶಿಕ್ಷಕರು ವಹಿಸಿಕೊಳ್ಬೇಕು ಅಂತೇಳಿ ಈ ವೇದಿಕೆಯ ಪರವಾಗಿ, ಈ ವೇದಿಕೆಯ ಮುಂಭಾಗದಲ್ಲಿರುವಂತಹ ನಮ್ಮ ಎಲ್ಲ ಸಹೋದರ ಸಹೋದರಿಯರ ಪರವಾಗಿ ನಾನು ಅತ್ಯಂತ ವಿನಮ್ರವಾಗಿ ಬೇಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಅವರಿಗೆ ಶ್ರೀಮತಿ ಸುವರ್ಣ ಸಜ್ಜನ್ ಇವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಆಹ್ವಾನ ಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಮತಿ ಸುವರ್ಣ ಸಜ್ಜನ್.
ಅಲ್ಲೇ ಕಾಣಲ್ಲ, ಏನು ಕಾಣಂಗಿಲ್ಲ. ಮ್ಯಾಗ ಇಲ್ಲಿ ಇಡು ಬಾ, ಇದ್ರ ಮುಂದೆ ಇಡೋಣ. ಇದು ಸೆಂಟರ್ ಅಷ್ಟೇ ಇಡೋಣ.
ಈ ಒಂದು ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಜಿ ಎ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಎಸ್ ಎನ್ ಹಕಾರಿ ಶಿಕ್ಷಕರು ಇವರಿಗೆ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ಶ್ರೀ ಅನಿಲ್ ಕುಮಾರ್ ಕಂಚಿ ಅವರು ಪುಷ್ಪವನ್ನು ನೀಡುವುದರ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಪೂಜೆ ಮಾಡ್ರಿ ಅಂತೇಳಿ ಪೂಜೆ ಮಾಡಿ ಅಲ್ಲಿ ಪೂಜೆ ಮಾಡಿಲ್ಲ, ಮೇಲೆ ಹಾಕೊಂಡು
ಶ್ರೀ ಎಸ್ ಎನ್ ಹಕಾರಿ ಶಿಕ್ಷಕರಾಗಿ ಶಿಕ್ಷಕರಿಗೆ ಸ್ನೇಹಿತ ಅನಿಲ್ ಕುಮಾರ್ ಕಂಚಿ ಅವರು.
ತುಂಬ.
ಶ್ರೀ ಎಸ್ ಎನ್ ಹಕಾರಿ ಉದ್ಘಾಟ ಇವರಿಗೆ ಅನಿಲ್ ಕುಮಾರ್ ಕಂಚಿ ಇವರು ಪುಷ್ಪವನ್ನು ನೀಡುವುದರ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಆಹ್ವಾನಿಸ್ತಾ ಇದ್ದೀನಿ. ಶ್ರೀ ಸಿ ಎಸ್ ಭಿಕ್ಷಾವತಿ ಮಠ್ ಗುರುಗಳಿಗೆ ಶ್ರೀಮತಿ ಮಂಜುಳಾ ಮಳಗಿ ಇವರು ಪುಷ್ಪವನ್ನು ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. Shri C S Bhikshavati Math sir ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಮಗೆ ಬೋಧನೆ ಮಾಡಿರುವಂತಹ ಶಿಕ್ಷಕರು, ಇವರಿಗೆ ಮಂಜುಳಾ ವಿ ಮಳಗಿ ಅವರು ಪುಷ್ಪವನ್ನು ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಆರ್ ಎಂ ಅಳವಂಡಿ ಶಿಕ್ಷಕರಿಗೆ ಶ್ರೀಮತಿ ಶಿಲ್ಪಾ ಹದ್ದಣ್ಣವರ್ ಇವರು ಪುಷ್ಪ ಆರ್ ಎಂ ಅಳವಂಡಿ ಗುರುಗಳಿಗೆ.